ಬೇಗ ಬಾ ಮಮ್ಮಿ, ಎಲ್ಲಿದ್ಯಾ?
ಯಾಕಮ್ಮ?
ನೋಡಲಿ, ರಾಜಣ್ಣ ಬಂದಿದ್ದಾನೆ.
ಇಲ್ಲಿ ಬಾ ಸ್ವಲ್ಪ. ರಾಜಾ, ಏ ರಾಜಾ, ಬೇಗ ಬರೋ.
ಯಾಕಮ್ಮ ಕರೆದೇನು?
ನಿನ್ನ ಮನದಲ್ಲಿ ನನ್ನ ಮರ್ಯಾದೆ ಕಳಿಬೇಕು ಅಂತ ನಿಂತು ಬಿಟ್ಟಿದೀಯೇನೋ?
ಏನಮ್ಮ, ನಿಮ್ಮ ಮರ್ಯಾದೆ ಮಾರುವ ಹೀನ ಕಾರ್ಯ ನಾನೇನು ಮಾಡಿಲ್ಲವಲ್ಲಮ್ಮ.
ಮಾಡಿಲ್ಲ ಅಂತ ಹೇಳ್ತೀಯಲ್ಲ ಪಾಪಿ.
ಮಮ್ಮಿ, ಇಲ್ಲಿಡು ಬರೆ.
ಏನೋ ಪಾಪಿ, ನಾನು ಕಟ್ಟಿದ ಅನ್ನವನ್ನು ಅವ್ರು ಇವ್ರ ಮುಂದೆ ತೋರಿಸಿ ನನ್ನ ಮರ್ಯಾದೆ ಕಳಿಬೇಕು ಅಂತ ನಿಂತಿದೀಯೇನೋ? ನೀನು ತಿನ್ನೋ ಅನ್ನನೇ ನಾನು ತಿಂತೀನಿ, ನಿನಗೆ ಬಿಟ್ಟು ಬೇರೆ ಏನಾದ್ರೂ ಕಟ್ಕೊಡ್ತೀನೇನೋ?
ಅಮ್ಮ, ನೀನು ತಪ್ಪ ತಿಳಿದ್ರಿ ಅಮ್ಮ, ನೀನು ತಪ್ಪ ತಿಳಿದ್ರಿ. ನೀವು ಹಾಗೆ ಬೇಗ ಮಾಡಿದ್ರೆ ನಾನು ಇಷ್ಟು ಬೆಳೆದು ದೊಡ್ಡವನಾಗುತ್ತಿರಲಿಲ್ಲವಮ್ಮ. ಇಂಥ ಮನೆತನದ ಮಾನ ಮಾರುವ ಹೀನ ಕಾರ್ಯ ನಾನೇನು ಮಾಡಿಲ್ಲವಮ್ಮ, ನಾನೇನು ಮಾಡಿಲ್ಲ.
ಏನಣ್ಣ, ಆ ಕುಲಕರ್ಣಿ ಸರೋಜ ಇದ್ದಾಳಲ್ಲ, ಅವ್ರ ಅಣ್ಣನ ನಿನ್ ಜೊತೆಗೆ ಊಟ ಕರೆದಿದ್ಯಾ?
ತಂಗಿ, ನಾನು ಕರೆದಿಲ್ಲವಮ್ಮ, ನಾನು ಕರೆದಿಲ್ಲ. ನಾನು ಊಟಕ್ಕೆ ಕುಳಿತಿರುವಾಗ ಅವನು ಬಂದರೆ ಬೇಡನ ಬೇಕೇನೆ ತಂಗಿ, ನೀನೇ ಹೇಳು.
ನಿನ್ನ ಮಾತಿನ ಮರ್ಮ ನನಗೆ ಬೇಕಿಲ್ಲ. ನೋಡು, ಇನ್ನು ಮುಂದೆ ಮಿಲ್ ಕೆಲಸ ಮುಗಿಸ್ಕೊಂಡ್ ಬಂದ್ಮೇಲೆ ಮನೆಯಲ್ಲೇ ಊಟ ಮಾಡ್ಬೇಕು, ಅದನ್ನ ಅರ್ಥ ಮಾಡ್ಕೋ. ಅದನ್ನೆಲ್ಲ ಬಿಟ್ಟು ಊಟ ತೆಗೆದುಕೊಂಡು ಹೋಗಿ ನನ್ನ ಮರ್ಯಾದೆ ಕಳೆಯಬೇಡ. ರಾತ್ರಿ ಮನೆಗೆ ಬಂದು ಊಟ ಮಾಡೋದು ಮಾತ್ರ ಮರಿಬೇಡ.
ಅಮ್ಮ, ಇವನು ನಂಗೆ ಬಿಡ್ಬೇಡ, ಇನ್ನೊಂದ್ ನಾಲ್ಕು ಬರೆ ಹಾಕು ಹಿಡ್ಕೋತೀನಿ.
ಆಯ್ತಮ್ಮ, ಆಯ್ತು.
ಜೀವನೊಂದಿತೇ ನನ್ನ ಬಾಳೇನ, ದೋಣಿ ಮುಳುಗಿತೇ ನನ್ನ ಬದುಕೇನ, ಜೀವ ನೊಂದಿತೇ ನನ್ನ ಬಾಳೇನ, ದೋಣಿ ಮುಳುಗಿತೇ ನನ್ನ ಬದುಕೇನ. ಯಾವ ಜನ್ಮದ ಪಾಪದ ಫಲವು ನಾ ಪರದೇಸಿ.
ಯಾಕಣ್ಣ ಹೀಗೇಕೆ ಉದಾಸೀನನಾಗಿರುವಿ?
ಏನಿಲ್ಲ ರಮೇಶ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಜಾಸ್ತಿ ಆಯಿತು, ಅದಕ್ಕಾಗಿ ಸ್ವಲ್ಪ ಇದು.
ಅಣ್ಣ, ನಾವೆಲ್ಲರೂ ಈ ರೀತಿಯ ಆನಂದದಿಂದ ಕಾಲ ಕಳೀತಿರುವಾಗ ನೀನು ಈ ಪರಿಸ್ಥಿತಿಯಲ್ಲಿ ನೌಕರಿ ಮಾಡುವುದು ಸರಿ ಅನಿಸುವುದಿಲ್ಲ ಅಣ್ಣ.
ನೋಡು ರಮೇಶ, ಮನುಷ್ಯನು ಯಾವುದಾದ್ರೂ ಒಂದು ಉದ್ಯೋಗ ಮಾಡಿಕೊಂಡೇ ಇರಲೇಬೇಕು, ಸುಮ್ಮನೆ ತಿರುಗಬಾರದು ರಮೇಶ, ಗೊತ್ತಾಯ್ತೆ?
ಹಾಗಲ್ಲಣ್ಣ, ನೀನು ಇಲ್ಲಿಂದ ನಾಲ್ಕು ಮೈಲು ನಡೆದು ಹೋಗಿ ಮಸಿಲೇರಿ ಕೆಲಸ ಮಾಡಿ ಮತ್ತೆ ನಾಲ್ಕು ಮೈಲು ಬರುವುದು ಪ್ರಾಣಿಗಳಿಗೂ ಸಹ ಆಗದ ಕೆಲಸ. ಏನೇ ಆಗಲಿ ಏನೇ ಆಗಲಿ ಈ ಸಲ ನನಗೆ ಬಟ್ಟೆಗೆಂದು ಕೊಟ್ಟ ಹಣದಲ್ಲಿ ನಿನಗೊಂದು ಸೈಕಲನ್ನು ತಂದು ಕೊಡುತ್ತೇನೆ, ಆಯ್ತೆ?
ನೋಡು ರಮೇಶ, ಸೈಕಲ್ಗಿಂತಲೂ ನಿನ್ನ ಅಣ್ಣನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸವೇ ನನಗೆ ಕಾರು ಕೊಡ್ತದೆ. ರಮೇಶ, ನಿನ್ನದು ಕಾಲೇಜು ಜೀವನ, ನಿನ್ನ ಕೊಟ್ಟ ಹಣದಲ್ಲಿ ಬಟ್ಟೆ ಹೊಲಿಸಿಕೋ. ಹಾಗೆಲ್ಲ ಮಾಡಬೇಡ ರಮೇಶ, ಹಾಗೆಲ್ಲ ಮಾಡಬೇಡ ರಮೇಶ. ನಾನು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳುತ್ತೇನೆ.
ಲಲಿತಾ, ಲಲಿತಾ,
ಬನ್ನಿ ಮಂಜುಳಾ, ಬನ್ನಿ. ಲಲಿತಾ ಒಳಗೆ ಇರುವ ಕರೆಯುತ್ತೇನೆ.
ಬೇಡ ಬೇಡಿ, ನಾನೇ ಒಳಗೆ ಹೋಗುತ್ತೇನೆ.
ಆಹಾ, ಏನಿವಳ ಮಂಜುಳ ಸ್ವರವು! ಇವಳ ಸ್ವರ ಕೇಳಿಯೇ ಇವಳಿಗೆ ಮಂಜುಳಾ ಎಂದು ಹೆಸರಿಟ್ಟಿರಬಹುದೇ ಎಂದು ಆನಂದವಾಯಿತು ನನ್ನ ಮನಕ್ಕೆ. ಮಂಜುಳಾ, ಹೀಗೆ ಮೇಲಿಂದ ಮೇಲೆ ಬಂದು ತೋರಿಸಬಾರದೆ ನಿನ್ನ ಮುಖಕಮಲವನ್ನು. ಏನಿವಳ ನಯ ವಿನಯಗಳು, ಒಂದರಲ್ಲಿಯೂ ಫೇಲ್ ಮಾಡಲು ಬರುವುದಿಲ್ಲ. ಬ್ರಹ್ಮನ ಆರ್ಲಿಯೂ ತೆಗೆದುಕೊಂಡು ಇವಳನ್ನು ತಯಾರು ಮಾಡಿದಂತೆ ಕಾಣಿಸುತ್ತದೆ. ಇರಲಿ, ಹೊರಗೆ ಹೋಗುವ ಮುಂದೆ ಮತ್ತೊಂದು ಸಲ ಮಾತನಾಡಿಸೇ ಬಿಡಬೇಕು. ಆದರೆ ಬರುವ ಮಂಗಳವಾರದವರೆಗೂ ಊಟ ಮಾಡಿದಂತಾಗುತ್ತದೆ.
ನೋಡಿ, ನಾನಿನ್ನು ಹೋಗಿ ಬರ್ತೀನಿ. ನಮಸ್ಕಾರ.
ನೋಡಿ ಮಂಜುಳಾದೇವಿ, ತಾವು ನೀವು ಮೇಲಿಂದ ಮೇಲಿಂದ ನಮ್ಮಲ್ಲಿಗೆ ಬಂದರೆ ನಮ್ಮೆಲ್ಲರಿಗೂ ಆನಂದ ನೋಡಿ.
ನೋಡಿ ಮಂಗಳದೇವಿ, ಮೇಲಿಂದ ಮೇಲೆ ನೀವು ನಮ್ಮ ಮನೆಗೆ ಬಂದರೆ ನಮ್ಮ ಲಲಿತಾ ನಿಮ್ಮನೆಗೆ ಬರುವ ಪ್ರಯತ್ನ ಮಾಡ್ತಾಳೆ. ಅದಕ್ಕಾಗಿ ತಾವು ಮೇಲಿಂದ ಮೇಲೆ ನಮ್ಮ ಮನೆಗೆ ಬಂದರೆ ನಮ್ಮೆಲ್ಲರಿಗೂ ಆನಂದ ನೋಡಿ.
ಯಾಕೆ ಈ ನಿಮ್ಮ ಲಲಿತೆ ನಮ್ಮ ಮನೆಗೆ ಬರಬಾರ್ದೇನು? ಹಾಗೇನಾದ್ರೂ ನಿಯಮ ಇದೆಯಾ?
ಹಾಗೇನಿಲ್ಲ, ತಮ್ಮ ಮನೆ ಇಲ್ಲಿಂದ ನಾಲ್ಕು ಮೈಲು ದೂರ ಇರುವುದು. ತಾವು ದೊಡ್ಡ ಶ್ರೀಮಂತರು, ನಿಮಗೆ ಬರಲಿಕ್ಕೆ ಕಾರ ಇರುವುದು. ಆದರೆ ನಮ್ಮ ಲಲಿತಾ ನಿಮ್ಮಲ್ಲಿಗೆ ಬರಬೇಕಾದರೆ ಇಡೀ ಒಂದು ದಿನವೇ ಬೇಕಾಗುವುದು ನೋಡಿ.
ಯಾಕೆ ನಿಮಗೇನಾಗಿದೆ? ನೀವು ಕಾರ್ ತೆಗೆದುಕೊಳ್ಳಿ. ಯಾಕೆ ನೀವೇನು ಬಡವರೇನು?
ಎಷ್ಟಾದರೂ ತಮಗೆ ಸರಿಯಾಗಬಹುದೇ?
ಹಾ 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 ಮಂಜುಳಾ, ನಮ್ಮ ಅಣ್ಣ ಮಾತಾಡೋಕ್ ಶುರು ಮಾಡಿದ್ರೆ ಹನುಮಂತದ ಬಾಲ ತರ ಉದ್ದ ಬೆಳ್ಕೊಂಡು ಹೋಗುತ್ತೆ ಬೆಳಗ್ಗೆವರೆಗೂ. ಆರಾಮ್ಸೆ ಕೂತ್ಕೊಂಡು ಮಾತಾಡೋಣ ಬಾ, ಕೂತ್ಕೋ.
ಬೇಡ ಬೇಡ, ನೋಡು ನಮ್ಮಪ್ಪನಿಗೆ ಕಾರ್ ಕಳಿಸ್ಬೇಕು, ನಾನೇನು ಬರ್ತೀನಿ. ಹಾ ರಮೇಶ, ನಮಸ್ಕಾರ. ನಾನು ಬರಲ್ಲ.
ಏನಮ್ಮ ಹಂಗೆ ಲುಕ್ಕು ಎಕ್ಸ್ಚೇಂಜ್ ಆಗ್ತಾ ಇದೆ? ಏ ಹುಷಾರಾಗಿ ಹೋಗಿ. ಅಣ್ಣ, ಏನಣ್ಣ ಅವಳ ಜೊತೆ ಅಷ್ಟೊಂದು ಮಾತಾಡ್ತಿದ್ಯಲ್ಲ, ಯಾವಾಗಪ್ಪ ಪರಿಚಯ ಆಯ್ತು ಅಷ್ಟೊಂದು?
ಮನೆಗೆ ಬಂದವರೆಲ್ಲರೂ ಮೂಕನಂತಿರಬೇಕೇನು? ಮೇಲಾಗಿ ನನಗೆ ಅವಳು ಕಾಲೇಜಿನಲ್ಲಿ ಪರಿಚಯವಿತ್ತು.
ಆಯ್ತು ಆಯ್ತು, ಸಿಡುಕ್ ಮುತ್ತಿ ಸಿದ್ದಪ್ಪನ್ ತರ ಅಂತ ಇಲ್ವಣ್ಣ? ನಡಿಲಿ ನಡಿಲಿ ನಿಮ್ಮಿಬ್ರು. ಆ ಆ ಬಾಯ್.
ಅಣ್ಣ ಬರ್ಲಿ. ಅಣ್ಣ ಅಣ್ಣ
ಅಗಲಿ ಇರಲಾರೇನು, ಮರೆತು ಇರಲಾರೇನು ನಿನ್ನನ್ನ.
ಅಣ್ಣ ಅಣ್ಣ
ಒಲಿದವಳೆ ನಲಿದವಳೆ ಹೃದಯವನೇ ಗೆಲಿದವಳೆ ದಾಸಿ ಆಗುವೆನು ನನ್ನ ಹೃದಯ.
ಅಣ್ಣ ಅಣ್ಣ, ಊಟಕ್ಕೆ ಕೂಡೋಣ ಬಾಣ.
ಬೇಡ ರಮೇಶ, ನನಗೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಜಾಸ್ತಿ ಇದೆ ಸಲುವಾಗಿ ಮಧ್ಯಾಹ್ನ ಊಟ ಮಾಡದೆ ಸಾಯಂಕಾಲ ಊಟ ಮಾಡಿ ಬಂದೆ ರಮೇಶ.
ನೋಡಣ್ಣ, ನೀನು ಮುಂಜಾನೆ ಹೋದೆ ಅಂದರೆ ಸಂಜೆಗೆ ಬರ್ತಿ. ಒಂದು ಹೊತ್ತು ಸಹ ನನ್ನ ಸಂಗಡ ಊಟ ಮಾಡುವುದಿಲ್ಲ. ನೀನು ಊಟ ಮಾಡದಿದ್ದರೆ ನಾನು ಮಾಡುವುದಿಲ್ಲ.
ಒಲಿದವಳೆ ಹೃದಯವನೇ ಗೆಲ್ಲಿದವಳೆ ಕಾಸಿ ನಗುವೆನು.
ಏಕಪ್ಪ ಇಷ್ಟೊತ್ತು?
ಹಸಿವೆ ಇಲ್ಲ ಅನ್ಬಾರ್ದಪ್ಪ, ಹಸಿವೆ ಇಲ್ಲ ಅನ್ನೋ ಮಾಡಬಾರ್ದು. ಎಲೆಯಲ್ಲಿ ಬೆಳೆಸಿದಷ್ಟು ಊಟ ಮಾಡಿ ಕೈ ತೊಳ್ಕೊಂಡೇ ಬಿಡ್ತಾನ. ಒಂದು ದಿನ ಆದರೂ ಎಲೆಯೇ ಒಂದು ದಿನ ಇನ್ನಷ್ಟು ಬೇಕಂದು ನನ್ನ ಕಿವಿಲೇ ಕೇಳಿಲ್ಲ ಮಗು, ಕಿವಿಲೇ ಕೇಳಿಲ್ಲ. ಹೊಟ್ಟೆ ತುಂಬ ಊಟ ಮಾಡಿದ ಕಣ್ಣಿಲ್ಲೇ ನೋಡಿಲ್ಲ ಮಗು. ನೋಡು ಮಗು, ಆಗ ಹಸಿವೆ ಇಲ್ಲಂದ್ರೆ ನನ್ನ ಹೊಟ್ಟೆ ಕೆಂಜಿಗೆ ಆದ. ನೋಡು ರಾಜು, ಹಂಗ ನಿಮ್ಮ ತಮ್ಮನ ಮಾತು ನಡೆಸಿಕೊಡಪ್ಪ, ನಿಮ್ಮ ತಮ್ಮನ ಮಾತು ನಡೆಸಿಕೊಡು. ಇಲ್ಲಿವರೆಗೆ ಉಸಿರಾಟ ಆಡವು ನೀವಿಬ್ಬರು ಅಣ್ಣ ತಮ್ಮಿಂದರು ಪ್ರೀತಿಯಿಂದ ಇದ್ದರೆ ನನ್ನ ಇಲ್ಲಿ ಬದುಕಲು ಆಸೆ ಆಗಿದಪ್ಪ. ನಡೀರಿ, ಮೂವರು ಕೂಡಿ ಊಟ ಮಾಡು.
ನಡಿಯಪ್ಪ, ಹೋಗೋಣ.
ನಿನ್ನ ಋಣ ಮರೆತ ಕ್ಷಣ.